Welcome to G seven friends. ನನಗೆ ಇವತ್ತೊಂದು ನೆಕ್ ಚೈನು ಮತ್ತು ಮಾಟಿಗಳು ಮತ್ತು ಒಂದು ಜೊತೆ ವಾಲೆ ಆರ್ಡರ್ ಬಂದಿದೆ. ಇದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತೀನಿ. ಈ ನೆಕ್ ಚೈನ್ ಬಂದುಬಿಟ್ಟು ಕಸ್ಟಮರ್ ಬಂದು ಇದಕ್ಕೆ ಮೊದಲು ಬಳೆ ಮಾಡಿಸಿದ್ರು. ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದ್ದೆ, ಆ ಬಳೆ ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ ಸೈಡಲ್ಲಿ. ಈ ಬಳೆ ಮಾಡಿಸಿರೋ ಕಸ್ಟಮರೇ ಮತ್ತೆ ಆವತ್ತೇ ನನಗೆ ನೆಕ್ ಚೈನ್ ಆರ್ಡರ್ ಮಾಡಿದರು. ಆರ್ಡರ್ ಮಾಡಿದಾಗ ಇವರು ಏನಂದರೆ ಇವರು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಧಾನವಾಗಿ ಮಾಡಿಕೊಡಿ ಅಂತ ಹೇಳಿದರು. ಹಂಗಾಗಿ ಫಸ್ಟೇ ನಮಗೆ ಅಮೌಂಟ್ ಹಾಕಿದರು. ಈಗ ಚೈನ್ ರೆಡಿ ಆಗಿದೆ, ಚೈನ್ದೇನು ತೊಂದರೆ ಇಲ್ಲ. ಮತ್ತು ತೂಕ ಹೇಳಿದ್ರು, ಅವ್ರು ಹೇಳಿರೋ ತೂಕಕ್ಕಿಂತ ಒಂದು ಗ್ರಾಮ್ ಅಷ್ಟೇ ಜಾಸ್ತಿ ಆಗಿದೆ ಅಷ್ಟೇ. ಅವ್ರು ಹದಿನೆಂಟು ಗ್ರಾಮು ಅಂತ ಹೇಳ್ತಿದ್ರು, ಇವಾಗ ಹತ್ತೊಂಬತ್ತು ಗ್ರಾಮ್ ಆಗಿದೆ ಅಷ್ಟೇ. ಅದಕ್ಕೆ ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ. ಮತ್ತು ಚೈನ್ ಕೂಡ nine one six hallmark ಗೋಲ್ಡಲ್ಲಿ ಮಾಡಿರೋದು. ಮತ್ತು ಮಾಟಿಗಳು ಒಂದು ಜೊತೆ, ಇದು ನಮ್ಮೂರವರೇ ಚಿಂತಾಮಣಿಯವರು ಆರ್ಡರ್ ಮಾಡಿರೋದು. ಮತ್ತು ಇದು ಮಾಟಿಗಳು ಬಂದುಬಿಟ್ಟು ಐದು ಗ್ರಾಮ್ ತೂಕ ಇದೆ. ಕಸ್ಟಮರು ಇದು ಇದು ಏನಕ್ಕೆ ಯೂಸ್ ಮಾಡ್ತಾರೆ ಮಾಟಿಗೆ, ಇದು ಸುತ್ತಮಾಟಿ ಅಂತಾರೆ. ಇದು ಕಿವಿ ಜಗ್ಗೋಗಿರುತ್ತೆ ಕೆಲವರು ದೊಡ್ಡವ್ರಿಗೆ, ವಯಸ್ಸಾಗಿರೋರಿಗೆ. ಅವ್ರಿಗೆ ಏನಾಗುತ್ತೆ ಅಂದರೆ ಕಿವಿಯಲ್ಲಿ ಈ ಹೋಲ್ ದೊಡ್ಡದಾಗಿ ಹೋಗ್ಬಿಟ್ಟು ಅದು ಏನಂದರೆ ಇನ್ನು ಆಪ್ಷನ್ ಇಲ್ಲದೆ ಅವ್ರು ಏನು ಮಾಡ್ತಾರೆ ಅಂದರೆ ಈ ಥರ ಮಾಟಿಗಳು ಹಾಕ್ಕೊಂಡ್ರೆ ಏನಾದರೂ ಸಪೋರ್ಟಾಗಿ ಇಲ್ಲಿ ಸ್ಟ್ರಾಂಗಾಗಿ ಕೂತ್ಕೊಳ್ಳುತ್ತೆ. ಅವಾಗ ವಾಲೆ ಬಿದ್ದೋಗೋ ಥರ ಇರದೇ ಥರ ಕಾಣ್ತಾರೆ. ಇದು ಇದು ವಯಸ್ಸಲ್ಲಿರೋರಿಗೆ ಏನು ಬೇಕಿಲ್ಲ, ಇದು ತುಂಬ ವಯಸ್ಸಾಗಿರುತ್ತಲ್ಲ ಅಂಥವ್ರಿಗೆ ಮಾತ್ರ ಬೇಕಾಗುತ್ತೆ ಇದು. ಮತ್ತೆ ಬಂದು ವಾಲೆ ಒಂದು ಜೊತೆ ಆರ್ಡ್ರ್ ಬಂದಿದೆ, ನೋಡ್ಬೋದು. ಈ ವಾಲೆ ಬಂದುಬಿಟ್ಟು ಇದಕ್ಕೆ ಮೊದಲು ಮಾಡಿದ್ದೆ, ಇದೇ ಡಿಸೈನ್ ಬೇಕು ಅಂತೇಳಿ ಕಸ್ಟಮರ್ ಮತ್ತೆ ಒಂದು ಡಿಸೈನ್ ಆರ್ಡ್ರ್ ಮಾಡಿದ್ದಾರೆ. ಈ ಕಸ್ಟಮರ್ ಬಂದುಬಿಟ್ಟು ಲಾಸ್ಟ್ ಟೈಮ್ ನಾನು ಕರಿಮಣಿ ಚೈನ್ ಮಾಡಿಸಿದ್ನಲ್ಲ ಅವ್ರದ್ದು ಇವ್ರದ್ದು. ನೆಕ್ ಚೈನ್ ಬಂದುಬಿಟ್ಟು ಬಳೆಗಳು ಮಾಡಿಸಿದ್ನಲ್ಲ ಅವ್ರದ್ದು ಇದು. ಮಾಟಿಗಳು ಬಂದುಬಿಟ್ಟು ಒನ್ ಒಂಕಿ ಉಂಗುರ ಮಾಡ್ತಲ್ಲ ಅವ್ರದ್ದು ಇದು. ಎಲ್ಲನೂ ಹಳೆ ಕಸ್ಟಮರೇ, ಹೊಸ ಕಸ್ಟಮರ್ ಯಾರೂ ಅಲ್ಲ. ಎಲ್ಲದಕ್ಕೂ ಮೇಕಿಂಗ್ ಚಾರ್ಜ್ ಕಡಿಮೆ ಇರುತ್ತೆ. ನಿಮಗೂ ಈ ಥರ ಏನಾದರೂ ಬೇಕಿದ್ದರೆ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. ನಮ್ಮ ಅಂಗಡಿ K R Puram, Bengaluru K R Puram ಮತ್ತು ಚಿಂತಾಮಣಿಯಲ್ಲಿದೆ. ನೀವು ಎಲ್ಲಿ ಬಿದ್ದು ಎಲ್ಲಿ ನಿಮ್ಗೆ ಅನುಕೂಲ ಇದ್ದರೆ ಅಲ್ಲಿ ಬಂದು ಆರ್ಡರ್ ಮಾಡ್ಬೋದು. ಇದು ವಿಷಯ, ಇದು ಬೇರೆ ಏನಿಲ್ಲ ಹೇಳೋಕ್ಕೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ. ಮತ್ತು ನಾನು ಹೊಸ ಹೊಸ ವೀಡಿಯೋಗಳು ಮಾಡ್ತೀನಿ, ನಿಮಗೆ ನೋಟಿಸ್ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಇನ್ನೊಬ್ಬರಿಗೆ ನೋಟಿಸ್ ಹೋಗುತ್ತೆ, ನಮ್ಗೆ ಆರ್ಡ್ರ್ ಬರುತ್ತೆ ಅನ್ನೋ ಉದ್ದೇಶದಿಂದ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂದರೆ ಒಂದು ಲೈಕ್ ಮಾಡಿ. ಯಾಕಂದರೆ ನೆಕ್ಸ್ಟ್ ವೀಡಿಯೋ ಇನ್ನೊಬ್ರಿಗೆ ಶೇರ್ ಆಗುತ್ತೆ ಲೈಕ್ ಮಾಡಿದ್ರೆ, ಅದಕ್ಕೋಸ್ಕರ ಲೈಕ್ ಮಾಡಿ. Thank you. ಇಷ್ಟೇ ವೀಡಿಯೋ. ಮತ್ತು ವೀಡಿಯೋದಲ್ಲಿ ಕೊನೆಯಲ್ಲಿ ತೋರಿಸ್ತೀನಿ ಚೈನು ಮತ್ತು ವಾಲೆ, ಈ ಸುತ್ತಮಾಟಿ ಇದೆಲ್ಲ. ಇದು ನಿಮ್ಗೆ ಇಷ್ಟ ಇದ್ದರೆ ಈ ಥರ ಏನಾದರೂ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. Thank you. But ಮುಗೀತು. ಚೈನ್ ಡಿಸೈನ್ ಆಗ್ಬೋದು, ಇದು ಮದಿರಾ ಚೈನ್ ಅಂತೀವಿ. ಇದು ಕಸ್ಟಮರ್ ಸೆಲೆಕ್ಟ್ ಮಾಡಿರೋ ಡಿಸೈನು. ತೂಕ ಬಂದು ಹದಿನೆಂಟು ಹೇಳಿದ್ರಲ್ಲ, ಹತ್ತೊಂಬತ್ತು ಗ್ರಾಮ್ ಆಗಿದೆ ಅಷ್ಟೇ. ಉದ್ದ ಬಂದು ಇಪ್ಪತ್ತೆರಡು ಇಂಚ್ ಉದ್ದ ಇದೆ. ಮತ್ತು ಕೊಂಡಿ ಎಲ್ಲ ತುಂಬ ಸ್ಟ್ರಾಂಗ್ ಆಗಿದೆ, ಏನು ತೊಂದರೆ ಇಲ್ಲ. ಮತ್ತು ಇದಕ್ಕೆ ಪೆಂಡೆಂಟು ಇವೆಲ್ಲ ಹಾಕ್ಲಿಕ್ಕೆ ಹೋಗ್ಬಾರ್ದು, ಯಾಕಂದರೆ ಇದು ತುಂಬ ದಪ್ಪದಾಗಿ ಮಾಡಿರ್ತಾರೆ, ಅದಕ್ಕೋಸ್ಕರ ತುಂಬ ಲೈಟ್ ವೆಯ್ಟಲ್ಲಿರುತ್ತೆ. ಇದು ಡೈಲಿ ಯೂಸ್ ಮಾಡ್ಬೋದು. ಏನಂದರೆ ಆ ಪೆಂಡೆಂಟ್ ಹಾಕೋದು ಮತ್ತು ರಫಾಗಿ ಯೂಸ್ ಮಾಡಬಾರ್ದು, ಇದನ್ನು ಸ್ಮೂತಾಗಿ ಯೂಸ್ ಮಾಡ್ಕೋಬೇಕು. ನಾನು ಹೇಳೋದಂತೆ ಇಂಥ ಚೈನ್ಗಳೆಲ್ಲ ಡೈಲಿ ಯೂಸ್ ಮಾಡೋದಕ್ಕಿಂತ ಏನಾದರೂ ಫಂಕ್ಷನ್ಗಳಿದ್ದಾಗ ಇಲ್ಲಾದರೂ ಏನಾದರೂ ಒಂದು ಯಾವುದಾದ್ರೂ ಒಂದೊಂದು ದಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಡೈಲಿ ಹಾಕ್ಕೊಂಡ್ರೆ ಮತ್ತು ಅಷ್ಟು ಚೆನ್ನಾಗಿ ಬಾಳಿಕೆ ಬರಲ್ಲ.
ಮತ್ತು ಇದು ಮಾಟಿಗಳು ನೋಡ್ಬೋದು ನೀವು. ಇದು ಬ್ಯಾಕ್ ಸೈಡ್, ಇದು ಫ್ರಂಟ್ ಸೈಡ್ ಬ್ಯಾ ಇರುತ್ತೆ, ಕಂಫರ್ಟಾಗಿ ಕೂತ್ಕೊಳ್ಳುತ್ತೆ ಅಂತ ಈ ಚೈನ್ ಮಾಡಿಸಿದ್ದಾಯಿತು. ಕಸ್ಟಮರ್ ಮೊದಲು ಬೇರೆ ಡಿಸೈನ್ ಹೇಳಿದರು. ಲಾಸ್ಟ್ ಟೈಮು ಅದೇ ಇತ್ತು, ಅದು ಕಟ್ಟಾಯಿತು. ಮತ್ತು ಈ ಥರ ಇವಾಗ ಕಟ್ಟಾಗೋದು ಬೇಡ, ಈ ಥರ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಸಿದ್ದೀವಿ. ಸೊ ನೋಡ್ಬೋದು, ಹ್ಞೂ ಇದು ಡಿಸೈನು ಇದಾಯಿತು. ಮತ್ತು ಇದು ಬಂದು ವಾಲೆಗಳು. ಇದಕ್ಕೆ ಆ್ಯಂಟಿ ಕಲರ್ ಮಾಡಬೇಕಿನ್ನ, ಆ್ಯಂಟಿ ಕಲರ್ ಮಾಡಿಲ್ಲ, ಮಾಡ್ತೀನಿ. ಇದು ವಿಷಯ.